ಭಾರತ ಸ್ವಾತಂತ್ರ್ಯದ ಅಮೃತ ಮಹೋತ್ಸವ ಆಚರಿಸಿಕೊಳ್ತಾ ಇದೆ. ನಮಗೆ ಸ್ವಾತಂತ್ರ್ಯ ತರಲು ಇತಿಹಾಸವನ್ನೇ ಸೃಷ್ಟಿಸಿದ ವೀರ ಯೋಧರನ್ನ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಸ್ಮರಿಸ್ತಾ ಇದೆ. ಚರಿತ್ರೆಯ ಪುಟದಲ್ಲಿ ಮರೆಯಾಗಿರುವ ಅಂಥ ಎಪ್ಪತ್ತೈದು ಕದನ ಕಥನವನ್ನ ಪ್ರತಿದಿನ ನಿಮ್ಮೆದುರು ತರಲಾಗ್ತಾ ಇದೆ. ಬ್ರಿಟಿಷರ ವಿರುದ್ಧ ಸಶಸ್ತ್ರ ಹೋರಾಟದಲ್ಲಿ ನಂಬಿಕೆ ಇಟ್ಟಿದ್ದ, ದೇಶಕ್ಕಾಗಿ ಹುತಾತ್ಮನಾದ ಕ್ರಾಂತಿಕಾರಿ ಅಶ್ಫಾಕ್ ಉಲ್ಲಾ ಖಾನ್ ಬಲಿದಾನದ ಕಥೆ ಇಂದು ನಿಮ್ಮ ಮುಂದೆ.
ಕ್ರಾಂತಿಕಾರಿ ಭಗತ್ ಸಿಂಗ್ ಜೊತೆ Hindustan Socialist Republican Association H S R A ಇದನ್ನು ಸ್ಥಾಪಿಸಿದ ಮತ್ತೊಬ್ಬ ಕ್ರಾಂತಿಕಾರಿ ತರುಣ ಅಶ್ಫಾಕುಲ್ಲಾ ಖಾನ್. ಈಗಿನ ಉತ್ತರ ಪ್ರದೇಶದ ಶಹಜಹಾನ್ಪುರದಲ್ಲಿ ಪಠಾಣ್ ಕುಟುಂಬದಲ್ಲಿ ಹುಟ್ಟಿದಾತ ಅಶ್ಫಾಕುಲ್ಲಾ ಖಾನ್. ಬಾಲಕನಾಗಿದ್ದಾಗಿನಿಂದಲೂ ಸ್ವಾತಂತ್ರ್ಯ ಚಳವಳಿಯತ್ತ ಸೆಳೆತ. ಚೌರಾಚೌರಿಯ ಹಿಂಸಾಚಾರದ ನಂತರ ಮಹಾತ್ಮ ಗಾಂಧೀಜಿ ಅಸಹಕಾರ ಚಳವಳಿಯನ್ನು ಹಿಂತೆಗೆದುಕೊಂಡಾಗ ಭ್ರಮನಿರಸನಗೊಂಡ ತರುಣರಲ್ಲಿ ಅಶ್ಫಾಕುಲ್ಲಾ ಖಾನ್ ಕೂಡ ಒಬ್ಬರು. ವಿದೇಶಿ ಆಡಳಿತದ ವಿರುದ್ಧ ಶಸ್ತ್ರಾಸ್ತ್ರ ಹೋರಾಟವನ್ನೇ ಮಾಡಬೇಕೆಂದು ಭಗತ್ ಸಿಂಗ್ ಜೊತೆ ಸೇರಿ ಎಚ್ ಎಸ್ ಆರ್ ಎ ಎಂಬ ಹೊಸ ಸಂಘಟನೆಯನ್ನು ಹುಟ್ಟುಹಾಕುತ್ತಾರೆ ಖಾನ್. ಸಾವಿರದ ಒಂಬೈನೂರ ಇಪ್ಪತ್ತೈದು ಆಗಸ್ಟ್ ಒಂಬತ್ತರಂದು ಖಾನ್, ಚಂದ್ರಶೇಖರ್ ಆಜಾದ್ ಹಾಗೂ ಆತನ ಗೆಳೆಯರು ಲಕ್ನೋ ಬಳಿಯ ಕಾಕೋರಿಯಲ್ಲಿ ರೈಲನ್ನು ಅಡ್ಡಗಟ್ಟಿ ಸರ್ಕಾರಿ ಹಣವನ್ನು ದರೋಡೆ ಮಾಡಿ ಸುದ್ದಿಯಾಗುತ್ತಾರೆ. ಸಂಸ್ಥೆಗಾಗಿ ಹಣ ಸಂಗ್ರಹಿಸುವುದೇ ಅವರ ಉದ್ದೇಶವಾಗಿತ್ತು. ಪೊಲೀಸರಿಗೆ ಚಳ್ಳೆಹಣ್ಣನ್ನು ತಿನ್ನಿಸಿ ಖಾನ್ ಪರಾರಿಯಾಗಿ ದೆಹಲಿಯನ್ನು ಸೇರುತ್ತಾನೆ. ಆದರೆ ದೇಶ ಬಿಟ್ಟು ಹೊರಡುವ ಮುನ್ನ ಖಾನ್ನ ಗೆಳೆಯನೇ ನೀಡಿದಂತಹ ಸುಳುವಿನ ಮೇಲೆ ಪೊಲೀಸರು ಆತನ ಅಡಗುತಾಣವನ್ನು ಪತ್ತೆ ಹಚ್ಚುತ್ತಾರೆ. ಸಿಕ್ಕಿಬಿದ್ದ ಖಾನ್ಗೆ ಕಾಕೋರಿ ಪ್ರಕರಣದಲ್ಲಿ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಯಿತು. ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ರಾಜೇಂದ್ರ ಲಹರಿ, ರೋಷನ್ ಸಿಂಗ್ ಮೊದಲಾದ ಗೆಳೆಯರೊಂದಿಗೆ ಫೈಜಾಬಾದ್ ಜೈಲಿನಲ್ಲಿ ಡಿಸೆಂಬರ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೇಳರಂದು ನೇಣಿಗೇರಿ ಹುತಾತ್ಮರಾಗ್ತಾರೆ. ಜನಪ್ರಿಯ ಹಿಂದಿ ಸಿನಿಮಾ ರಂಗ್ they Basanti Ashfaqulla Khan ಹಾಗೂ ಆತನ ಗೆಳೆಯರ ಕುರಿತಾಗಿಯೇ ಇರುವಂತಹ ಚಿತ್ರ. ಉತ್ತರ ಪ್ರದೇಶದಲ್ಲಿ ಇನ್ನೂರ ಮೂವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಖಾನ್ ಹೆಸರಿನಲ್ಲಿ ಮೃಗಾಲಯವೊಂದನ್ನು ನಿರ್ಮಿಸಲಾಗುತ್ತಿದೆ. ಅಶ್ಫಾಕುಲ್ಲಾ ಖಾನ್ನ ತ್ಯಾಗ ಬಲಿದಾನವನ್ನು ದೇಶ ಎಂದಿಗೂ ಮರೆಯುವುದಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.